ಅಧ್ಯಕ್ಷರೇ, ಕಾರ್ಯದರ್ಶಿಯವರೇ, ಗ್ರಾಮಸ್ಥರೇ ಮತ್ತೆ ಡೈರೆಕ್ಟರ್ಗಳೇ, ಇವತ್ತು ಈ ಕೊತ್ತಮಂಗಲ ಗ್ರಾಮದ ಸೇವಾ ಸಹಕಾರ ಸಂಘದ ವಾರ್ಷಿಕ ಮಹಾಸಭೆಯನ್ನ ಆ, ಯಶಸ್ವಿಯಾಗಿ ನೆರವೇರಿಸಿಕೊಟ್ಟಿದ್ದೀರಿ. ಸೊ ತುಂಬಾ ಸಂತೋಷ. ಇಲ್ಲಿನ ಆಯಾ ಜಮಾ ಖರ್ಚಿನ ಬಗ್ಗೆ ಎಲ್ಲ ವಿವರಣೆ ನೀಡಿದ್ದೀರಿ. ವಿವರ ವಿವರಣೆ ನೀಡಿದ್ರು ಕೂಡ ನಾಲ್ಕು ಲಕ್ಷ ಚಿಲ್ಲರೆ ಲಾಭ ಬಂದಿದೆ ಅಂತ ಹೇಳಿ ಅನೌನ್ಸ್ ಮಾಡಿದ್ದಾರೆ. ನನಗೆ ಮು- ಮುಖ್ಯವಾಗಿ ಬೇಕಾಗಿರೋದು ರೈತರಿಗೆ ಬೇಕಾದಂತ ಗುದ್ದಿಲಿನಂತೆ ಶನಿಕಿ ಇಂಥವು ಈ ರೈತರಿಗೆ ಬೇಕಾದಂತ ವಸ್ತುಗಳು ಕೂಡ ಇಲ್ಲಿ ಮಾರಾಟಕ್ಕೆ ತರಬೇಕು. ಮತ್ತೆ ಗೊಬ್ಬರ ಬೇಕು. ಗೊಬ್ಬರ ಮುಖ್ಯವಾಗಿ ಎಲ್ಲ ರೈತರಿಗೂ ಬೇಕಾದಂಥದ್ದು. ಅದ್ರ ಜೊತೆಗೆ ಸಾಲ ಯಾರಿಗೂ ಮಂಜೂರು ಮಾಡ್ತಾ ಇಲ್ಲ ಅಂತ ಹೇಳ್ಬಿಟ್ಟು ವಿಷಯ ಗೊತ್ತಾಯ್ತು. ಆ ಸಾಲದ ಬಗ್ಗೆನೂ ಕೂಡ ಎಲ್ಲರೂ ದಯಮಾಡಿ ಮುಂದಿನ ಡಿ ಸಿ ಸಿ ಬ್ಯಾಂಕಲ್ಲಿ ನೀವು ಹೋಗಿ ಅವರನ್ನ ಆ, ಬೇಡಿಕೆ ಬೇಡ್ಕೊಂಡು ಬೇಡಿಕೆ ಇಟ್ಟು ಅಲ್ಲಿಂದ ಮತ್ತೆ Kolar ಜಿಲ್ಲಾ ಮಟ್ಟದಲ್ಲಿ ಕೂಡ ನೀವು ಸಹಕಾರ ಕೊಟ್ಟು ಮಾಡ್ಕೊ ಮಾಡ್ಕೊಡ್ಬೇಕು ನಮ್ಗೆ ಅಂತೇಳಿ ಅವರಲ್ಲಿ ಕೂಡ ಪ್ರಸ್ತಾವನೆ ಮಾಡಿ ಎಲ್ಲ ರೈತರಿಗೆ ಆ ಸಾಲದ ಒಂದು ರೂಪವನ್ನ ಮಾಡಿಕೊಟ್ರೆ ಅದನ್ನ ಅನುಕೂಲ ಆಗುತ್ತೆ. ಎರಡನೇದು, ಇಲ್ಲಿ ಇನ್ನ ಇಂಪ್ರೂವ್ಮೆಂಟ್ ಮಾಡಬೇಕು, ಜಾಸ್ತಿ ಇದೆ ಇನ್ನ ಇಂಪ್ರೂವ್ಮೆಂಟ್ ಮಾಡೋದು. ಆ ದಿನಸಿ ಆ, ಸಾಮಗ್ರಿಗಳು ಕೂಡ ಇಲ್ಲಿ ಸೇಲ್ ಮಾಡೋದಕ್ಕೆ ನಮ್ಮ ಸೊಸೈಟಿಯಲ್ಲಿ ತಂದು ದಿನಸಿ ಕೂಡ ವ್ಯಾಪಾರ ಮಾಡಬೇಕು ಅಂತ ಹೇಳ್ಬಿಟ್ಟು ಕೋರ್ಕೊಳ್ತಾ, ಮತ್ತೆ ಮುಂದೆ ಸೊಸೈಟಿಯನ್ನ ಹೆಚ್ಚಿನ ಆ, ಲಾಭದಾಯಕವಾಗಿ ಮುಂದುವರಿಸಬೇಕು ಅಂತ ಹೇಳ್ಬಿಟ್ಟು ಕೋರ್ಕೊಳ್ತಾ, ಎಲ್ಲರಲ್ಲಿ ಮತ್ತೊಮ್ಮೆ ಆ ಇಂಪ್ರೂವ್ಮೆಂಟ್ಗೆ ಸಹಕರಿಸಬೇಕು ಅಂತ ವಿಷಯವನ್ನ ತಿಳಿಸ್ತಾ ನಾನು ನನ್ನ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.